ಹಾಂ, ಸೊ ಇವಾಗ ಕಿತ್ಕೊಂಡ್ಬಂದಿದ್ದೀರಿ, ಇಲ್ಲೆಲ್ಲ ಇಟ್ಟಿದ್ದೀರಿ, ನೋಡ್ತಾ ಇದ್ದೀರಾ. ವೇಯಿಂಗ್ ಸ್ಕೇಲ್ ಮೇಲೆ ಇಟ್ಟು ನೋಡ್ಬಿಡೋಣ ಒಂದು ಆ್ಯಾವ್ರೇಜ್ ಎಷ್ಟು ಬರುತ್ತೆ ಅಂತ. ಇವಾಗ ಇಲ್ಲೊಂದು ಇಟ್ಟರಿ, ಆಲ್ರೆಡಿ ಪೂಜೆ ಮಾಡಿದ್ದು. ಸೊ ಎಷ್ಟು ಬಂದಿದೆ ಸರ್ ಇದು?
ಇದು
12 kg.
12
12 kg ಬಂದಿದೆ ಸರ್. ಇದು
12 kg ಬಂದಿದೆ, ಪೂಜೆ ಮಾಡಿ ಕಟ್ ಮಾಡಿದ್ದು.
ಮೊದಲನೇ ಕಟಿಂಗು.
ಓಕೆ, ಇನ್ನೊಂದು ಇಡಿ ಸರ್, ಒಂದು 4 ಇಟ್ಟರೆ ನಿಮಗೆ ಗೊತ್ತಾಗುತ್ತೆ ಒಂದು ಆ್ಯಾವ್ರೇಜು. ಸೊ ನಾವು ಹೇಳ್ತಾ ಇರ್ತೀರಿ ಎಲ್ಲ ನೀವು ಕೆಮಿಕಲ್ ಹಾಕಿ ಬರ್ತಾ ಇರೋದೇ 10 kg. ನೋಡಿ, ಇದು 10 kg average ಬಂದಿದೆ.
10 150.
10 200
ಹಾಂ,
ಹಂಗೆ ಇಡೋಣ. 15 250 ನೋಡಿ ಸರ್. ಹಾಂ, ಸೊ ನಾನು ಹೇಳೋದು ಏನಪ್ಪ ಅಂದರೆ, ಹಂಗೆ ನೇಂದ್ರ ಅಂದೆ ಅದನ್ನ ಇಡಿ.
ಹೌದು ಹೌದು ಹೌದು.
ಸೊ ಹೇಳೋದು ಆ್ಯಾವ್ರೇಜು ನಾನು ಹೇಳ್ತಾ ಇರೋದು 8 kgನೂ ಬಂದಿರುತ್ತೆ, 10 kgನೂ ಬಂದಿರುತ್ತೆ, 18 kgನೂ ಬಂದಿರುತ್ತೆ. ಇದು ಫಸ್ಟ್ ಕಟ್ಟಿಂಗು.
ಇದೆಷ್ಟು ಬರುತ್ತೆ ನೋಡಿ ಸರ್?
ಸೊ ಜನರಲಿ ಇವಾಗ 11,400, 11,400.
11,400.
ಕ್ವಾಲಿಟಿ ನೋಡಿ, ಫಸ್ಟ್ ಕ್ವಾಲಿಟಿ ಏನು ಶೈನಿಂಗ್ ಇದೆ. ಸೊ ನೇಂದ್ರ ನೋಡೋಣ ಬನ್ನಿ ಸರ್.
ಇದು
ಸೊ ಎಲ್ಲ 15, 14, 12 ಎಲ್ಲ ಬಂದಿದೆ.
ಇಲ್ಲಿ ಮಾಡ್ರಿ ಸರ್,
ನೇಂದ್ರನೂ ನೋಡ್ಬೋದು, ಫಸ್ಟ್ ಕ್ಲಾಸಾಗಿ ಬಂದಿದೆ ಇವತ್ತಿನ ದಿನ ಎಲ್ಲ ಕಡೆ.
ಎಲ್ಲಿ ಇಲ್ಲಿ ಮಾಡ್ರಿ,
1 ಲಕ್ಷ ಖರ್ಚು ಮಾಡಿದ್ರು ನಿಮಗೆ ಬರೋದು 10 kgನೇ ಇವತ್ತಿನ ದಿನ.
ಹಾಂ
ಸೊ ನೇಂದ್ರ ನೋಡೋಣ, ಒಂದೊಂದೇ ಒಂದು 4-5 ಇಟ್ಟು ನೋಡೋಣ, ಗೊತ್ತಾಗುತ್ತೆ ಎಷ್ಟಿರ್ಬೋದು ಸರ್ ಅಂದಾಜು. ಅರೆ ವಾ, 15.5 ಕರೆಕ್ಟಾಗಿ 15.5 ವೀಕ್ಷಕರೇ ನೋಡ್ಬೋದು.
15.5. ಒಬ್ರು ಬೇರೆ ಇದೇ ಕೊನೆ, ಒಬ್ರು ಬೇರೆಯವರು ಇದು ಮಾಡಿದ್ರು ಸರ್.
ಹಾಂ ಹಾಂ
ಅಂದ್ರೆ ಅವರು 12 kg ಬರ್ತದೆ ಅಂತ ಇದು ಮಾಡಿದ್ರು, ನಾನು 18 ಬರ್ತದೆ ಅಂತ ಅಂದಿದೆ, 15.5 ಬಂದಿದೆ.
ಹಾಂ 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 15 ಬಂದಿದೆ. ಸೊ ಒಂದಲ್ಲ ಎರಡಲ್ಲ ವೀಕ್ಷಕರೇ, ಇವತ್ತು ಫುಲ್ಲು ಚೀಟಿ 14,250 ನೋಡ್ಬೋದು.
ಅದೇ ಕಡೆ ಅದೇ. ಹಾಂ
ಫಸ್ಟ್ ಕ್ಲಾಸ್ ಕ್ವಾಲಿಟಿ ನೋಡಿ, ಶೈನಿಂಗ್ ಹೆಂಗಿದೆ ಅಂತ. ಒಂದಲ್ಲ ಎರಡಲ್ಲ 10 ಗೊನೆ ಇಟ್ಟು ತೋರಿಸ್ಬೋದು ನಿಮಗೆ.
ಫೋಟೋ ತೆಗೀರಿ
1650 ಗ್ರಾಮು. ಹಾಂ ಹಾಂ ಹಾಂ, ಫಸ್ಟ್ ಕ್ಲಾಸು ನೋಡಿ ಸರ್ ಹೆಂಗಿದೆ.
ತೆಗೀರಿ 16.
ಹಾಂ, ಒಂದು ರೌಂಡ್ ಎಲ್ಲ ಕ್ವಾಲಿಟಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಕ್ಲಾಸ್ ಶೈನಿಂಗು ಕ್ವಾಲಿಟಿ ನೋಡಿ, ಒಂದಲ್ಲ ಎರಡಲ್ಲ, 6 ಎಕರೆ ಮಾಡಿರೋದು ಟೋಟಲು. ಸೊ 10 kg ಬರೋದೇ ಕಷ್ಟ. ಯಾವ್ದಾದ್ರು ತೊಗೊಬೋದು ಇಲ್ಲಿಂದ ನೀವು, ಯಾವ್ದು ಬೇಕಾದ್ರೂ ತೊಗೊಳ್ಳಿ. ಆ್ಯಾವ್ರೇಜು ಎಲ್ಲ 15 ಮೇಲಿದೆ ನೇಂದ್ರ ನೋಡಿ ಇದು. ಸರ್ ಇಲ್ಲಿ ಒಂದೇ ಒಂದು ಕಾಯಿ ಕಿತ್ತಿದ್ರಲ್ಲ,
ಹಾಂ, ಅಲ್ಲಿದೆ, ಅಲ್ಲಿ ಗಿಡದ ಮೇಲೆ ಐತೆ ನೋಡಿ.
ಯಾವುದು?
ಯಾಕೆ ಸರ್?
ಒಂದೇ ಒಂದು ಕಾಯಿ ಕಿತ್ತಿರ ಎಲ್ಲಿ ಸರ್? ಸರ್ ಹಂಗೆ ಹತ್ತ ನೋಡಿ, ಇದು ಇಡೋಣ.
ಒಂದು ಒಂದು ಯಾವುದೋ ಒಂದು ಕೊಡ್ಬೇಕಲ್ವಾ? ಒಂದು ಕಾಯಿ ಇಲ್ಲಿ ಸಿಗಿ.
ಎಷ್ಟು ಬಂದಿದೆ ಸರ್?
15.5.
ಇದು 15.5, First class.
ಇದು ಹಿಡೀವ್ರಿ.
So ಎಲ್ಲ ನೋಡ್ತಾ ಇದ್ದೀರಾ, ಇದು ನೇಂದ್ರ ಎಲ್ಲ 15, 14. ಬರೇ ಒಂದು ಎಕರೆಗೆ 40,000 ರೂಪಾಯಿ ಖರ್ಚು ವೀಕ್ಷಕರೇ.
13, 13,600.
13.5, 13,600. ಸೊ ನೋಡ್ತಾ ಇದ್ದೀರಾ, ಒಂದಲ್ಲ ಎರಡಲ್ಲ, ಒಂದೇ ಒಂದು ಸಿಂಗಲ್ ತೋರಿಸ್ತೀವಿ ನಾವು.
ಅದೆಷ್ಟು ಬರುತ್ತೆ? 17 ಕೆಜಿ ಹೇಳ್ತಾರೆ. ಇಟ್ಕೊಂಡ್ ಬರ್ತಾ ಇರುವಾಗಲೇ ಹೇಳ್ತಾವ್ರು ನೋಡಿ.
ಉಲ್ಟಾ ಇಡಿ. ಹಾಂ, 16,350. ನೋಡ್ತಾ ಇದ್ದೀರಾ, ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ. 16,350.
ಒಂದು ಕಾಯಿ ಹಾಕೋದು ಮುಡ್ಗಲ್ಲಿ ಮಧ್ಯಕ್ಕೆ ಮುಡುಗ, ಮಧ್ಯಕ್ಕೆ.
ಹಾಂ, ಆ ಕಡೆ ಇಡಿ. ಸೊ ಒಂದೇ ಒಂದು 350 ಗ್ರಾಮ್ ಇದೆ, ಒಂದೇ ಒಂದು.
350 ಗ್ರಾಮ್.
ಹಾಂ, ನೋಡ್ಬೋದು ಕ್ವಾಲಿಟಿ. ಸರ್, ಕೆಮಿಕಲ್ಲು ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರು ಇಷ್ಟು ಬರಲ್ಲ. ಏನು ಅನಿಸ್ತಾ ಇದೆ ನಿಮಗೆ?
ಸರ್, ನಾನು ನಿಮ್ಮ ಫಸ್ಟ್ ಅರ್ತ್ ಲಿಕ್ವಿಡ್ ಹಾಕಿ ಮಾಡೋ ತೋಟಗಳಲ್ಲಿ ನನಗೆ ಮೊದಲು ಭಾಳ ಇಷ್ಟ ಆದದ್ದು ಇದೇ ಕುಪ್ಪೆಗಾಲದಲ್ಲಿ ಪ್ರಕಾಶ ಸತೀಶ್, ಕುಪ್ಪೆಗಾಲ ಸತೀಶ್ ಅವ್ರ ತೋಟದಲ್ಲಿ
ಹ್ಞೂ ಸತೀಶ್. ಹಾಂ ಹಾಂ ಹ್ಞೂ
15.5.
ಅವರು 5 ಎಕರೆನೋ ಬೆಳೆದಿದ್ರು. ನಾನು ಗಾಬರಿ ಆಗ್ಬಿಟ್ಟೆ, ಯಾವುದು ನಿಮ್ಮ ಇದನ್ನ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ನೇಂದ್ರ ಬಂದಿದೆಯಲ್ಲ ಅಂತ.
ಹ್ಞೂ
ನೇಂದ್ರ ಮಾತ್ರ ಹೈ ಕ್ವಾಲಿಟಿ. ನಾನು ಗಿಡದಲ್ಲಿ ಇಡುವವರೆಗೆ ಇದನ್ನ 8ರಿಂದ 10 kg ಬರ್ಬೋದು, ಏನಪ್ಪ ಹಿಂಗಿದೆ ಅನ್ಕೊಂಡಿದ್ದೆ.
ಸೊ
ಕಟ್ ಮಾಡಿದ್ಮೇಲೆ ಕನಿಷ್ಠ 15 kg ಬರ್ತಾನೆ ಇದೆ ಗೊನೆಗಳು, ಆವ್ರೇಜ್ 15 ಬರ್ತಾ ಇದೆ.
ಎಲ್ಲಾನು ಆ್ಯಾವ್ರೇಜ್ 15 ಇದು ಗ್ಯಾರಂಟಿ.
ನನಗೆ ಭಾಳ ನಿಜವಾಗ್ಲೂ ಖುಷಿ ಆಯ್ತು ನನಗೆ.
13ಕ್ಕಂತೂ ನಿಂತ್ಕೊಳ್ಳುತ್ತೆ.
ಹಾಂ ಹಾಂ, ಹೌದು
ಸಣ್ಣ ಪುಟ್ಟ ಮೂಲೆ ಮುಟ್ಕ ಓದುತ್ತೆ. 13ಕ್ಕಂತೂ.
ಸೊ ವೀಕ್ಷಕರೇ, ನಾವು ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಸರ್ ಬರ್ತಾ ಇರೋದು 10 kgನೇ ಕೆಮಿಕಲ್ ಮಾಡಿದವರು.
ಹೌದು ಹೌದು ಹೌದು
ಸೊ ನಮ್ಮದು ಬರೇ 40,000 ರೂಪಾಯಿ ಖರ್ಚು ಮಾಡಿ ಈ ಥರ ಸಕ್ಸಸ್ಸು.
ಮಾಡಿ 15 kg.
Especially ನಮ್ಮ ಭಾಗದಲ್ಲಿ ಈ ಕಡೆ ಗುಂಡ್ಲುಪೇಟೆ, HD ಕೋಟೆಯಿಂದ ಹಿಡ್ದು ಈ ಕಡೆ Chamarajanagar, Gundlupet ನೇಂದ್ರ ತುಂಬ ಬೆಳೀತಾರೆ.
Chamarajanagar
ಏನಕ್ಕಂದರೆ ಏಲಕ್ಕಿ ರೋಗ ಸಿಕ್ಕಾಪಟ್ಟೆ ಅಂತ ಸ್ಟಾಪ್ ಮಾಡಿದ್ದಾರೆ.
Ravi dairy
ಏಲಕ್ಕಿನೂ ನೋಡಿದ್ರಿ ನಮ್ಮದು ಎಂಥ ಹೈ ಕ್ವಾಲಿಟಿ ಬಂದಿದೆ. ಫಾಲೋ ಮಾಡಿ ಸಕ್ಸಸ್ ಆಗಬೇಕಂದ್ರೆ ಆ್ಯಪ್ ಇನ್ಸ್ಟಾಲ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ತುಂಬ ಈಸಿಯಾಗಿ ಒಂದೊಂದು ಒಂದೊಂದು ಚಿಕ್ಕ ಮಕ್ಳ ಥರ ಹೇಳ್ಕೊಟ್ಟಿದ್ದೀರಿ. ಅದನ್ನು ಮಾಡಿದ್ರೆ success guarantee.
guarantee, success success success.
success success.
Thank you, thank you, thank you.